ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಹೇಯ ಕೃತ್ಯವನ್ನು ಖಂಡಿಸಿ ಸಮಾನ ಮನಸ್ಕರ ವೇದಿಕೆ ಶಾಂತಿಯುತವಾಗಿ ಮೆರವಣಿಗೆ. ಚಿಂತಾಮಣಿ: ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಹೇಯ ಕೃತ್ಯವನ್ನು ಖಂಡಿಸಿ ಹಾಗೂ ಮೃತರಾದವರು ಆತ್ಮಕ್ಕೆ ಶಾಂತಿ ಕೋರಿ ಶುಕ್ರವಾರ ರಾತ್ರಿ ನಗರದಲ್ಲಿ ಸಮಾನ ಮನಸ್ಕರ ವೇದಿಕೆ ಕೈಗೆ ಕಪ್ಪು ಪಟ್ಟೆ ಧರಿಸಿ ಮೊಂಬತ್ತಿ ಹಿಡಿದು ಶಾಂತಿಯುತವಾಗಿ ಮೆರವಣಿಗೆ ನಡೆಯಿತು. ನಗರಸಭೆ ವೃತ್ತದಿಂದ ಆರಂಭವಾದ ಮೆರವಣಿಗೆ ಹಳೆ ಕೆನರಾ ಬ್ಯಾಂಕ್ ರಸ್ತೆ, ಗಜಾನನ ವೃತ್ತ, ಪಿಸಿಆರ್ ಕಾಂಪ್ಲೆಕ್ಸ್, ಜೋಡಿ ರಸ್ತೆಯ ಮೂಲಕ ಮತ್ತೆ ನಗರಸಭೆಯ ವೃತ್ತದಲ್ಲಿ ಮುಕ್ತಾಯವಾಯಿತು. ಹಿಂದೂ ಮುಸ್ಲಿಂ ಸೇರಿದಂತೆ ಎಲ್ಲಾ ಜಾತಿ, ಧರ್ಮಗಳ ಸಾವಿರಾರು ಜನರು ಭಾಗವಹಿಸಿದ್ದರು. ಎಲ್ಲರೂ ಮೊಂಬತ್ತಿಯನ್ನು ಬೆಳಗಿಸುತ್ತಾ, ಉಗ್ರರು ಮತ್ತು ಪಾಕಿಸ್ತಾನದ ವಿರುದ್ಧ ಘೋಷಣೆಗಳನ್ನು ಮೊಳಗಿಸುತ್ತಾ ಮೆರವಣಿಗೆ ಸಾಗಿತು. ವಕೀಲರಾದ ಬರೀದ್, ಕಾಂಗ್ರೆಸ್ ಮುಖಂಡ ಅಮರ್ ಮಾತನಾಡಿ, ಒಂದು ಕಾಲದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಉಗ್ರವಾದಿಗಳ ಆತಂಕ ಹೆಚ್ಚಾಗಿತ್ತು. ಉಗ್ರವಾದಿಗಳ ಕಾಟದಿಂದ ಅಲ್ಲಿಗೆ ಹೋಗಲು ಜನರು ಹೆದರುತ್ತಿದ್ದರು. ಆದರೆ ಇತ್ತೀಚೆಗೆ ಶಾಂತಿ ನೆಲೆಸಿದೆ, ಯಾವುದೇ ಆತಂಕದ ವಾತಾವರಣವಿಲ್ಲ ಎಂದು ಪ್ರಚಾರ ಮಾಡಿದ್ದರಿಂದ ದೇಶದ ಎಲ್ಲ ರಾಜ್ಯಗಳ ಜನರು ಕಾಶ್ಮೀರ ಪ್ರವಾಸ ಕೈಗೊಳ್ಳುತ್ತಿದ್ದರು. ಅಂತಹ ಸಂದರ್ಭವನ್ನು ದುರುಪಯೋಗ ಪಡಿಸಿಕೊಂಡಿರುವ ಉಗ್ರವಾದಿಗಳು ಹೇಡಿತನದ ಕೃತ್ಯವನ್ನು ಎಸಗಿದ್ದಾರೆ ಎಂದು ಖಂಡಿಸಿದರು. ಭಾರತ ಮತ್ತು ಪಾಕ್ ನಡುವೆ ಗಡಿ ಸಮಸ್ಯೆ ಇದೆ. ಕಾಶ್ಮೀರ ಎಂದರೆ ಈಗಲೂ ಉಗ್ರವಾದಿಗಳ ಅಟ್ಟಹಾಸವೂ ಇದೆ. ಇಂತಹ ವಾತಾವರಣದಲ್ಲಿ ಸಾವಿರಾರು ಪ್ರವಾಸಿಗಳು ಸೇರುವ ಸ್ಥಳದಲ್ಲಿ ಏಕೆ ಭದ್ರತಾ ವ್ಯವಸ್ಥೆ ಮಾಡಲಿಲ್ಲ ಎನ್ನುವುದು ಯಕ್ಷಪ್ರಶ್ನೆಯಾಗಿದೆ. ಯಾವುದಾದರೂ ಒಂದು ಜಾತ್ರೆ ನಡೆದರೆ ಪೊಲೀಸರನ್ನು ನಿಯೋಜಿಸುತ್ತೇವೆ. ಕಾಡಿನ ಮಧ್ಯೆ ಸಾವಿರಾರು ಜನ ಪ್ರವಾಸಿಗರು ಸೇರುವ ಸ್ಥಳದಲ್ಲಿ ಹೇಗೆ ಭದ್ರತಾ ಲೋಪವಾಗಿದೆ ಎಂಬುದನ್ನು ತನಿಖೆ ನಡೆಸಬೇಕು ಎಂದು ಆಗ್ರಹಪಡಿಸಿದರು. ನಗರಸಭೆ ಸದಸ್ಯ ಮಹಮ್ಮದ್ ಶಫೀಕ್ ಮಾತನಾಡಿ, ಉಗ್ರರಿಗೆ ಯಾವುದೇ ಜಾತಿ, ಧರ್ಮ ಇರುವುದಿಲ್ಲ. ಅವರು ರಾಕ್ಷಸರು. ಮಾನವ ಸಮಾಜದಲ್ಲಿ ಅವರು ಹುಟ್ಟಿ ಬೆಳೆದಿಲ್ಲ. ಪ್ರಾಣಗಳನ್ನು ಕಳೆದುಕೊಂಡಿರುವುದು ದುಃಖದ ಸಂಗತಿಯಾಗಿದೆ. ಯಾರೂ ಮತ್ತೆ ಪ್ರಾಣಗಳನ್ನು ತಂದುಕೊಡಲು ಸಾಧ್ಯವಿಲ್ಲ. ಮುಂದೆ ಇಂತಹ ಘಟನೆಗಳು ನಡೆಯದಂತೆ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು. ಆ ರಾಕ್ಷಸರನ್ನು ಪತ್ತೆ ಹಚ್ಚಿ ಉಗ್ರವಾದ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದರು. ನಗರಸಭೆ ಸದಸ್ಯ ಹರೀಶ್ ಮಾತನಾಡಿ, ದೇಶದ ಐಕ್ಯತೆ ವಿಷಯ ಬಂದಾಗ ಎಲ್ಲ ಭಾರತೀಯರು ಒಗ್ಗಟ್ಟಾಗಿ ಹೋರಾಡಬೇಕು. ಯಾವುದೇ ಜಾತಿ, ಧರ್ಮ, ಪಕ್ಷದ ಭೇದಭಾವವಿಲ್ಲದೆ ಭಯೋತ್ಪಾದನೆಯನ್ನು ಬುಡಸಮೇತ ಕಿತ್ತೆಸೆಯಲು ಸರ್ಕಾರಕ್ಕೆ ಬೆಂಬಲವಾಗಿ ನಿಲ್ಲಬೇಕು ಎಂದು ಮನವಿ ಮಾಡಿದರು.
ಏಯ್ ಪಿಚ್ಚಾ ಭೈ.
ಸುತ್ತ ಮೌನವಾಗಿರ್ಬೇಕಂತ 2 ನಿಮಿಷ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ದಯವಿಟ್ಟು 1, 2, 3 ಸ್ಟಾರ್ಟ್. ಮೌನಾಚರಣೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.
ಮೊಟ್ಟ ಮೊದಲನೇದಾಗಿ
ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ, ಈ ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಾಗಲಿ ಸ್ವತಂತ್ರದ ನಂತರ ಆಗಲಿ ದೇಶದಲ್ಲಿ ಈ ದೇಶದ ಒಗ್ಗಟ್ಟನ್ನು ಒಡೆಯೋದಕ್ಕಾಗಿ ಹಲವಾರು ಆಚೆಯಿಂದ ಬಂದಂತಹ ಜನ ನಮ್ಮ ಐಕ್ಯತೆಗೆ ಧಕ್ಕೆಯನ್ನು ತರುವ ಒಂದು ಹಲವಾರು ಹಲವಾರು ರೀತಿಯಲ್ಲಿ ಅವರು ಟ್ರೈ ಮಾಡಿದ್ದಾರೆ. ಆದರೆ ಈ ದೇಶದ ಐಕ್ಯತೆ, ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತ ಏನು ಸ್ಲೋಗನ್ ಕೊಟ್ಟಿದ್ದಾರೆ, ಅದೇ ಒಂದು ಆಧಾರದಲ್ಲಿ ಈ ಪ್ರೀತಿಯನ್ನು ಸಾಗಿಸಿಕೊಂಡು ಮುಂದೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ. 22ನೇ ತಾರೀಕು ಏನು ಈ ದೇಶದಲ್ಲಿ ಆಯಿತು, ಆ ಘಟನೆಯಿಂದ ನಮ್ಮೆಲ್ಲರ ಮನಸ್ಸುಗಳಿಗೆ ತುಂಬ ನೋವಾಗಿದೆ. ಈ 28 ಜನ ಏನು ಹುತಾತ್ಮರಾಗಿದ್ದಾರೆ, ಇವರಿಗೆ ಪಾಕಿಸ್ತಾನದಿಂದ ಬಂದಂತಹ ಉಗ್ರವಾದಿಗಳು ನಮ್ಮ ದೇಶದಲ್ಲಿ ಬಂದು ಒಂದು ಧರ್ಮ ವಿಶೇಷದ ಹೆಸರನ್ನು ಕೇಳಿ ಅವರನ್ನು ಸಾಯಿಸಿರೋದು ಇದು ತುಂಬಾ ಖಂಡನೀಯವಾದ ಒಂದು ಘಟನೆ ಆಗಿದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಈ ದೇಶವನ್ನು ಸಾಗಿಸುವ ಜವಾಬ್ದಾರಿ ನಮ್ಮ ಮೇಲೆ ಇದೆ. ನೋಡಿ, ಅವರಲ್ಲಿ ಬಂದು ಒಂದು ಧರ್ಮ ವಿಶೇಷದ ಹೆಸರನ್ನು ಕೇಳಿ ಸಾಯಿಸ್ತಾ ಇದ್ದಾರಂದ್ರೆ ಇದರಲ್ಲಿ ಹಿಂದೆ ಏನೋ ಒಂದು ದೊಡ್ಡ ಹುನ್ನಾರ ಇದೆ. ಈ ಹುನ್ನಾರವನ್ನು ಸರ್ಕಾರ ಈ ದೇಶದ ಜನತೆಯ ಮುಂದೆ ತಗೊಂಡು ಬರಬೇಕು. ಯಾಕೆ ಏನ್ ಲೋಪ ಆಯಿತು, ಭದ್ರತೆ ಪಡೆಗಳ ಏನ್ ಲೋಪ ಆಯಿತು, ಇದೆಲ್ಲ ಆಚೆ ತಂದು ಜನಸಾಮಾನ್ಯರಿಗೆ ನ್ಯಾಯ ಸಿಗಬೇಕು. ಇದು ತುಂಬಾ ಅನ್ಯಾಯ ಆಗಿದೆ. ಈ ಅನ್ಯಾಯದ ವಿರುದ್ಧ ನಾವೆಲ್ಲರೂ ಸೇರಿ ಇವತ್ತು ಏನು ನಾವೊಂದು ಬ್ಯಾನರ್ ಮುಂದೆ ಎಲ್ಲರೂ ಸಮಾನವಾದ ಮನಸ್ಥಿತಿಯನ್ನು ಹೊಂದಿರುವ ವ್ಯಕ್ತಿಗಳನ್ನು ತಗೊಂಡು ನಾವೇನಿವತ್ತು ಈ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಈ ಪ್ರೊಟೆಸ್ಟ್ ಮಾಡುವ ಮೂಲ ಉದ್ದೇಶ ಈ ಘಟನೆಯಲ್ಲಿ ನಮ್ಮ ಭಾರತೀಯರು ಏನ್ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ, ಅವರ ಜೊತೆ ಅವರ ಕುಟುಂಬಗಳ ಜೊತೆಯಲ್ಲಿ ನಾವಿದ್ದೀವಿ. ಮತ್ತೆ ಈ ಕ್ಯಾಂಡಲ್ ಅನ್ನು ನಾವು ತೋರಿಸುವ ಮೂಲಕ ಈ ದೇಶದಲ್ಲಿ ನಮ್ಮ ಸರ್ಕಾರ ಯಾವುದೇ ಭೇದ ಭಾವವಿಲ್ಲದೆ ಸರ್ಕಾರ ಆಗಲಿ ವಿಪಕ್ಷಗಳಾಗ್ಲಿ ಎಲ್ಲರೂ ಒಂದು ಕಡೆ ನಿಂತು ನಮ್ಮೆಲ್ಲರಿಗೆ ನ್ಯಾಯ ಕೊಡಿಸ್ತಾರಂತ ಒಂದೇ ಒಂದು ಉದ್ದೇಶದಿಂದ ನಾವು ಇವತ್ತು ಈ ಒಂದು ಧರಣಿಯನ್ನು ನಡೆಸ್ತಾ ಇದ್ದೀವಿ. ಇದಕ್ಕೆ ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ. ಇನ್ನೂ ಜನ ಬರೋರು ಇದ್ದಾರೆ. 7:15ಗೆ ಶುರು.
ಏನು ಕಾಶ್ಮೀರದಲ್ಲಿ ಆ ಇನ್ಸಿಡೆಂಟ್ ಆಗಿದೆಯೋ ಬಹಳ ದುಃಖ ತರುವಂತಹದ ಇನ್ಸಿಡೆಂಟು. ತಮಗೆಲ್ಲ ತಿಳಿದಿರೋ ಪ್ರಕಾರ ಇನ್ನೇನು ಈ ಟೆರರಿಸ್ಟ್ ಅಂತ ಹೇಳ್ತೀವೋ ಅವ್ರಿಗೂ ಯಾವ್ದು ಜಾತಿ ಧರ್ಮ ಯಾವ್ದು ಇರೋದಿಲ್ಲ. ಅವರು ರಾಕ್ಷಸರು ಇದ್ದಂಗೆ, ಅವರು ಮಾನವದ ಕುಲದಿಂದ ಹುಟ್ಟಿ ಬೆಳೆದಿಲ್ಲ ಅನ್ಸುತ್ತೆ. ಇವತ್ತು ಪ್ರಾಣಿಗಳ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಕಾಗೆ ಏನಾನ ಸತ್ರೆ ನೂರಾರು ಕಾಗೆಗಳು ಬರುತ್ತೆ. ಒಂದು ನಾಯಿ ಮರಿ ಏನಾನ ಸತ್ರೆ ಸುಮಾರು ನಾಯಿಗಳು ಬಂದು ಸೇರ್ಕೊಳತ್ತೆ.
ನಾವು ಭಾವಿಸೋದೇನಂದ್ರೆ, ನಾವೆಲ್ಲರೂ ಒಂದು, ನಾವು ಮಾನವ ಕುಲದವರು, ನಮ್ಮ ರಕ್ತ ಕೆಂಪು ರಕ್ತ ಅಂತ ನಾವು ಭಾವಿಸ್ತೇವೆ. ಆದರೆ ಈ ಇನ್ಸಿಡೆಂಟ್ ಏನಾಗಿದೆ ಕಾಶ್ಮೀರದಲ್ಲಿ, ನಿಜವಾಗ್ಲೂ ಹೇಳ್ಬೇಕಾದ್ರೆ ನೋಡಿ, ನಿಮ್ಗೆಲ್ಲ ಗೊತ್ತಿದೆ, ಅದರಲ್ಲಿ ಮುಸಲ್ಮಾನರು ಸಹ ಅವ್ರಿಗೂ ಕೂಡ ಸಾಯಿಸಿದ್ದಾರೆ. ಇದಕ್ಕೆ ನಾನು ಹೇಳೋದಿಷ್ಟೇ, ಆ ಇಂಟೆಲಿಜೆನ್ಸು ಮತ್ತೊಂದು ಸೆಕೆಂಡ್ರಿ, ಆದರೆ ಆ ಕುಟುಂಬದಲ್ಲಿ ಯಾರು ಸತ್ತಿದ್ದಾರೆ, ಆ ಕುಟುಂಬಕ್ಕೆ ಯಾರು ತಂದ್ಕೊಡೋರು, ಆ ಪ್ರಾಣಗಳು ಯಾರು ತಂದ್ಕೊಡೋರು? ಬಹಳ ದುಃಖದ ಸಂಗತಿ. ಅದರಿಂದ ದೇವರು ಅಲ್ಲ ಆ ಕುಟುಂಬಗಳಿಗೆ ಮರೆಯುವಂತ ಶಕ್ತಿ ಕೊಡಲಿ, ಅವ್ರಿಗೆ ಶಾಂತಿ ಸಿಗ್ಲಿ ಅಂತ ಕೇಳ್ಕೊಂತೇನೆ.
ಬಂಧುಗಳೇ, ಈ ದಿನ ಇಡೀ ಭಾರತ ದೇಶ ಒಂದು ಕರಾಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೆ. ಕಾರಣ ಇಷ್ಟೇ, ಅನೇಕ ಧರ್ಮಗಳನ್ನ ಒಳಗೊಂಡಿರ್ತಕ್ಕಂಥ ಭವ್ಯವಾದಂಥ ಇಡೀ ಪ್ರಪಂಚಕ್ಕೆ ಒಂದು ಶಾಂತಿಯ ಸಂದೇಶವನ್ನ ಸಾರ್ತಕ್ಕಂಥ ದೇಶ ಭಾರತ ದೇಶ. ಅಂತ ಭಾರತ ದೇಶದಲ್ಲಿ ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಏನು ಒಂದು ಒಡಕನ್ನ ಉಂಟು ಮಾಡಬೇಕು ಅನ್ನೋ ಒಂದು ದೊಡ್ಡ ಹುನ್ನಾರದಿಂದ ಪಕ್ಕದ ಪಾಕಿಸ್ತಾನ ಮತ್ತು ಉಗ್ರವಾದಿಗಳು ಏನು ಇವತ್ತು ನಮ್ಮ ಎಲ್ಲ ಭಾರತ ದೇಶದ ಒಂದು 26ಕ್ಕೂ ಹೆಚ್ಚು ಪ್ರಜೆಗಳನ್ನ ಏನಿವತ್ತು ಹತ್ಯೆಯನ್ನ ಮಾಡಿದ್ದಾರೆ, ಅದನ್ನ ಖಂಡಿಸಿ ಇವತ್ತು ಚಿಂತಾಮಣಿಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಲ್ಪಸಂಖ್ಯಾತ ಬಂಧುಗಳು ಮತ್ತು ಎಲ್ಲ ಸಮಾನ ಮನಸ್ಕರರು ಇವತ್ತು ಒಂದು ಶಾಂತಿಯುತವಾಗಿ ದೀಪ ಬೆಳಗೋದ್ರ ಮುಖಾಂತರ ಚಿಂತಾಮಣಿಯ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಿ, ನಾವು ಯಾವುದೇ ರೀತಿಯಲ್ಲಿ ಒಂದು ಕೋಮು ಗಲಭೆಗೆ ಅವಕಾಶವನ್ನ ಕೊಡೋದಿಲ್ಲ. ಹಿಂದೂ ಮತ್ತು ಮುಸ್ಲಿಂ ಸಹೋದರರು ನಾವು ಯಾವ ಅಣ್ಣ ತಮ್ಮಂದಿರಾಗಿ ನಾವು ಹುಟ್ಟಿದ್ದೇವೆ, ಅದೇ ಅಣ್ಣ ತಮ್ಮಂದಿರ ರೀತಿಯಲ್ಲಿ ನಾವು ಸಾಯ್ತೇವೆ. ಇದು ಭಾರತ ದೇಶ, ಇಲ್ಲಿ ಹಿಂದೂ ಮುಸ್ಲಿಮರಿಗೆ ಸೇರಿರ್ತಕ್ಕಂಥದ್ದು ಈ ಭಾರತ ದೇಶ, ಈ ಭಾರತ ಭೂಮಿ ಅಂತೇಳಿ ಎಲ್ಲ ಇವತ್ತು ಸಾರಲಿಕ್ಕೆ ಇವತ್ತು ಯಾರಿವತ್ತು ಆ ಇದರಲ್ಲಿ ಉಗ್ರಗಾಮಿಗಳ ಗುಂಡೇಟಿಗೆ ಬಲಿಯಾಗಿದ್ದಾರೆ ಅವರ ಕುಟುಂಬಗಳ ಜೊತೆಯಲ್ಲಿ ಸದಾ ನಾವು ಇಲ್ಲಿ ನಿಲ್ತೇವೆ, ಹಿಂದೂ ಮತ್ತು ಮುಸ್ಲಿಂ ಬಾಂಧವರೆಲ್ಲರೂ ನಿಲ್ತೇವೆ ಅನ್ನೋ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಇವತ್ತು ಮಾಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಒಂದು ಪತ್ರಿಕಾ ಮಾಧ್ಯಮದವರು ಇದನ್ನ ವಿಶೇಷವಾಗಿ ಇದನ್ನ ತೋರಿಸಲೇಬೇಕಾಗಿದೆ. ಏನಿವತ್ತು ಕಾಶ್ಮೀರ, ಜಮ್ಮು ಕಾಶ್ಮೀರ ಅಂತ ಹೇಳಿದ್ರೆ ಒಂದು ಕಾಲದಲ್ಲಿ ಬಹಳ ಆತಂಕದ ವಾತಾವರಣವಿತ್ತು. ಅಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ಉಗ್ರಗಾಮಿಗಳ ಕಾಟ ಇದೆ ಅಂತೇಳಿ. ಏನು ಇತ್ತೀಚೆಗೆ ಅಲ್ಲಿ ಒಂದು ಪ್ರವಾಸಿಗರು ಬರ್ಬೋದು, ನಾವು ಟೂರಿಸಂ ಅನ್ನ ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತೇಳಿ ಇವತ್ತೇನು ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಸರ್ಕಾರಗಳೇನು ಭರವಸೆಯನ್ನ ಕೊಟ್ಟಿತ್ತು, ಆ ಭರವಸೆಯ ಮೇರೆಗೆ ಕನ್ನಡಿಗರು ಸಹ ಹೋಗಿದ್ರು, ಅನೇಕ ರಾಜ್ಯಗಳ ವಿವಿಧ ಪ್ರವಾಸಿಗರು ಅಲ್ಲಿ ಹೋಗಿದ್ರು. ಆದ್ರೆ ಭದ್ರತಾ ಲೋಪ ಎಲ್ಲಾಯ್ತು?
ಯಾಕೆ ಅಷ್ಟು 2000 ಜನ ಇರ್ತಕ್ಕಂಥ ಪ್ರವಾಸಿಗರು ಪ್ರಯಾಣ ಮಾಡ್ತಕ್ಕಂಥ, ಅದು ವಿಶೇಷವಾಗಿ ಕಾಶ್ಮೀರ ಅಂತ ಹೇಳಿದ್ರೆ ಅಲ್ಲಿ ಏನೋ ಒಂದು ಭಯಭೀತಿ ಇರ್ತಕ್ಕಂಥದ್ದು. ಇವತ್ತು ನಮಗೆ ಗಡಿ ಸಮಸ್ಯೆ ಇದೆ, ಪಕ್ಕದ ಪಾಕಿಸ್ತಾನಕ್ಕೂ ನಮಗೂ ಗಡಿ ಸಮಸ್ಯೆ ಇದೆ. ಅಂತ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ತರ ಭದ್ರತೆ ಇಲ್ದಿರ ಪ್ರವಾಸಿಗರನ್ನ ಯಾವ ರೀತಿ ಅಲೋ ಮಾಡಿದ್ರು? ಇಲ್ಲಿ ಯಾವುದೇ ಒಂದು ಸಣ್ಣ ಜಾತ್ರೆ ನಡೆದ್ರೆ ಅಲ್ಲಿ ನೂರಾರು ಜನ ಪೊಲೀಸರನ್ನ ನಾವು ನಿಯೋಜನೆ ಮಾಡ್ತಾ ಇದ್ದೇವೆ. ಆದ್ರೆ ಅಂತ ಒಂದು ಭದ್ರತಾ ವೈಫಲ್ಯ ಹೆಂಗಾಯ್ತು ಅಂತೇಳಿ ಇದನ್ನ ತನಿಖೆ ಮಾಡಬೇಕು ಅಂತೇಳಿ ಒಕ್ಕೊರಲಿನಿಂದ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ.
ಏನು ಈ ದೇಶದಲ್ಲಿ ದೇಶದ ಐಕ್ಯತೆ, ನ್ಯಾಷನಲ್ ಇಂಟಿಗ್ರಿಟಿ ವಿಚಾರ ಬಂದಾಗ ದೇಶದ ಜನರು ಎಲ್ಲರೂ ಒಕ್ಕೂರ್ಲಿ ನಾವು ಅವ್ರ ಜೊತೆಗೆ ನಿಂತಿದ್ದೀವಿ. ಕೆಲವು ದಿನಗಳ ಹಿಂದೆ ಏನು ಪಹಲ್ಗಾಂವ್ ಅಲ್ಲಿ 29 ಜನರ ಭಯೋತ್ಪಾದಕರ ಕೃತ್ಯದಿಂದ ಹತ್ಯೆಗೀಡಾಗಿದ್ದಾರೋ ಅವರಿಗೆ ನಾವು ಎಂದಿಗೂ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಾ ಅವ್ರ ಜೊತೆಗಿದ್ದೀವಿ ಅಂತ ಸಾಂಕೇತಿಕವಾಗಿ ಈ ಒಂದು ಮೇಣದ ಬತ್ತಿಯ ಮೆರವಣಿಗೆಯನ್ನು ಹೋಗ್ತಾ ಇದ್ದೀವಿ. ಹಾಗೂ ಈ ದೇಶದ ರಾಜಕಾರಣಿಗಳಿಗೆ ಹಾಗೂ ನಮ್ಮ ದೇಶ ನಡೆಸ್ತಾ ಇರ್ತಕ್ಕಂಥ ಪ್ರಧಾನಿಗಳಿಗೆ ಹಾಗೂ ಹೋಮ್ ಮಿನಿಸ್ಟರ್ ಅವರಿಗೆ ನಮ್ಗೆ ಒಂದೇ ಮಾತು, ನಾವೆಲ್ಲರೂ ದೇಶದ ಐಕ್ಯತೆಯ ಬಗ್ಗೆ ನಾವೆಂದೂ ನಿಮ್ಮ ಜೊತೆಗಿರ್ತೀವಿ, ತಾವು ನಿರ್ಧಾರ ತಗೊಂಡು ಯಾವ ನಿರ್ಧಾರ ತಗೊಂತೀವಿ ನಿಮ್ಮ ಜೊತೆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಈ ಮಾರ್ಚನ್ನು ಮುಂದೆ ಮುಂದೆ ತಗೊಂಡು ಹೋಗ್ತಾ ಇದೀವಿ. ದಯವಿಟ್ಟು ಇದಕ್ಕೆಲ್ಲ ಸಹಕಾರ ಕೊಟ್ಟು ದೇಶದ ವಿಚಾರವಾಗಿ ಎಲ್ಲರೂ ಒಗ್ಗೂಡೋಣ, ಈ ದೇಶದಿಂದ ಭಯೋತ್ಪಾದನೆಯನ್ನು ನಿಲ್ಲಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತನ್ನು.